Hi guys, welcome to my channel. ಇವ್ರು ಯಾರಪ್ಪ ಅಂತ ನೋಡ್ತಾ ಇದ್ದೀರಾ ಹೊಸದಾಗಿ, ಇವರು ನಮ್ಮ ಮಾಮನ ಮಕ್ಕಳು. ಇವಳ ಹೆಸರು ರಿತಿಕ್ಷಾ, ಇವಳ ಹೆಸರು ಅಕ್ಷಿತಾ ಅಂತ. ಬಾ ಅಂದರೆ ಬಂದು ಸೆಲ್ಫಿಗೆ ಪೋಸ್ ಕೊಟ್ಲು, ಹೋದ್ಲು. ಈ ಎರಡೂ ಮಕ್ಕಳು ನಮ್ಮ ಮನೆಗೆ ಒಂದೊಂದು ಒಂದೊಂದು ಮುತ್ತುಗಳ ಥರ, ಇವಳೊಂಥರ ಅವಳೊಂಥರ. ನೋಡಪ್ಪ, ಇವಳು ಏನು ತಿಂದು ದಬಾಕೊಳ್ಥರ ಒಂದು ತಟ್ಟೆ ಅನ್ನ ಹಾಕ್ಸ್ಕೊಂಬತ್ತಾವಳೆ. ಈಗ ಬಾಹುಬಲಿ ಥರ ಈಗ ತಿಂತಾಳೆ ನೋಡಿ ಕುತ್ಕೊಂಡು. ಅವಳ ಮೈಂಡ್ ವಾಯ್ಸು, ಅಯ್ಯೋ ಎಲ್ರ ಮುಂದೆ ಬಂದು ಕುತ್ಕೊಬಿಟ್ನಲ್ಲಪ್ಪ, ಈಗ ಹೆಂಗಪ್ಪ ತಿನ್ನೋದು ಅನ್ನೋ ಥರ. ಇವಳು ದೊಡ್ಡೋಳು, ನಾನು ಸ್ವಲ್ಪ ನೋಡೋಣ ಅಂತ ಅಂದ್ಬಿಟ್ಟು ಪಕ್ಕದಲ್ಲಿ ಬಂದು ಕುತ್ಕೊಂಡ್ಲು. ಇವಳು ಅವಳಿಗೆ ತಿನ್ನಿಸಿ ಅಂತ ಹೇಳ್ಕೊಟ್ವಿ, ಆದರೆ ತಿನ್ನಿಸ್ಲಿಲ್ಲ. ಅವಳು ತಿನ್ನು ಬಾ ಅಂತ ಕರಿತಾವಳೆ, ಆದರೆ ತಿಂತಾಯಿಲ್ಲ ಅವಳು. ಇವಳು ಚಿಕ್ಕವಳೇನು ಅಂತಂದರೆ ತಿನ್ನೋದ್ರಲ್ಲಿ ಎಕ್ಸ್ಪರ್ಟು, ಅವಳು ನೋಡೋದ್ರಲ್ಲಿ ಎಕ್ಸ್ಪರ್ಟು. ಆ ಥರ ಮನಸ್ಸಲ್ಲೇ ಬೈತಾವಳೆ ಅವ್ರ ಅಕ್ಕನಿಗೆ, ಅಯ್ಯೋ ನನಗೆ ತಿನ್ನೋಕ್ಕೆ ಬಿಡ್ತಾಯಿಲ್ಲ ಇವಳು, ಏನೋ ಅನ್ನಂಗೆ ಆಡ್ತಾವಳೆ ಅಂತ ಅಂದ್ಬಿಟ್ಟು. ತಡಿಯಪ್ಪ ತಿನ್ಕೊಳ್ಳೋಣ ಅಂತ ಕೈ ಹಾಕಿದ್ಲು, ಹೆಂಗೋ ತಿಂದ್ಲು ಇವತ್ತು ಈ ವರ್ಷನೇ. ನೋಡಪ್ಪ, ತಿನ್ಸಿದ್ರೂ ಅವಳು ತಿನ್ನಲ್ಲ, ಹಂಗೇನೆ ಅವಳು ನೋಡೋದ್ರಲ್ಲಿ ಎಕ್ಸ್ಪರ್ಟು, ಇವಳು ತಿನ್ನೋದ್ರಲ್ಲಿ ಎಕ್ಸ್ಪರ್ಟು. ಆದರೆ ಇವಳು ತಿಂತವಳೆ, ನೋಡೋಣ ಏನು ಮಾಡ್ತಾಳೆ ನೆಕ್ಸ್ಟ್ ಅಂತೇಳಿ. ಅವಳು ಯಾಕೋ ತಡಿಯಪ್ಪ ಇವಳು ಸಹವಾಸ ಸರಿ ಇಲ್ಲ ಅಂತ ಹಿಂದಕ್ಕೆ ಹೊಂಟೋದ್ಲು. ಅಷ್ಟೇ ಅವಳ ಕೆಲಸ. ನಾನಾಯಿತು, ನನ್ನ ಕೆಲಸ ಆಯಿತು, ನನ್ನ ಅನಂಗ ಆಯಿತು ಅಂತ ಇಷ್ಟೇ ಅವಳ ಕೆಲಸ. ಹಿಂಗೆ ನೋಡ್ತಾಯಿರಿ ಫ್ರೆಂಡ್ಸ್ ಹೆಂಗೆ ಆಡ್ತಾಳೆ ಅವಳು ಅಂತ. ತಿಂದಿದ್ದಾಯಿತು, ಈಗ ಕುಡಿಯೋ ರೌಂಡು. ಈಗ ಚಾಂಪಿಯನ್ ಥರ ಕುಡಿತಾವಳೆ ಈಗ ಆಗಲೇ ಹಾಲನ್ನ. ಇವಳೇನು ಇಲ್ಲ, ಸುಮ್ಮನೆ ಅದೇ ಆಟಗಳು. ಅಕ್ಷಿತನ ಮೈಂಡ್ ವಾಯ್ಸ್ ನೋಡೋಕ್ಕಾಗದೆ, ನಗೋಕ್ಕಾಗದೆ, ಅಳೋಕ್ಕಾಗದೆ, ಯಾಕೆ ಹಿಂಗೆ ಆಡ್ತಾಳೆ ಇವಳು ನನ್ನ ಮುಂದೆ ಅಂತ. ತಡಿಯಪ್ಪ ಕುಡ್ಕೊಳ್ಳೋಣ ಅಂತ ಕುಡ್ಕೋತಾವಳೆ ಮತ್ತೆ ಹಾಲನ್ನ. ಅಷ್ಟೇ, ಇವಳು ಖಾಲಿ ಆಗೋಯ್ತು. ಅವಳು ನಮ್ಮ ಅಕ್ಕ ಕುಡ್ಕೊಂಡ್ಲು ಅಂತ ಬೇರೆ ಕಂಪ್ಲೇಂಟ್ ಹೇಳ್ತಾವಳೆ. ಮುನ್ಸ್ಕೊಂಡ್ಲು, ಈಗ ಮುಗೀತು ಕತೆ ಅಲ್ಲಿಗೆ. ಇನ್ನು ಇವಳಂತೂ ತಡಿಯಪ್ಪ ಅವಳು ಮುನ್ಸ್ಕೊಂಡಿರೋ ಗ್ಯಾಪಲ್ಲಿ ಕುಡ್ಕೊಳ್ಳೋಣ ಅಂತ ಕುಡ್ಕೊಂಡ್ಲು. ಮುಗೀತು ಅವಳದು ಕೆಲಸ. ಈಗ ಕುತ್ಕೊಂಡು ಈಗ ಆಡ್ತಾಳೆ ನೋಡಿ, ಈಗ ಎನರ್ಜಿ ಬಂತು, ಈಗ ಕುತ್ಕೊಂಡು ಆಟ ಆಡ್ತಾಳೆ ನೋಡ್ಕೊಳ್ಳಿ. ಈಗ ಇವ್ರು ಯಾಕೋ ಸುಮ್ಮನೆ ಸೈಲೆಂಟ್ ಆಗಿಬಿಟ್ರು. ಸೈಲೆಂಟಾಗಿ ಕುತ್ಕೊಂಡು ಈಗ ಅವ್ರ ಅಕ್ಕ ಏನು ಆಟ ಆಡ್ತಾಳೆ ಅಂತ ನೋಡ್ತಾವಳೆ ಅವಳು. ನೋಡಿ, ಅವಳ ಅನಂಕನ ಹಿಂಗೆ ಆಡ್ತಾವಳೆ. ಈಗ ಒಡೆಸ್ಕೋತಾಳೆ ಮಂಡಿನ. ಏಟಾಯ್ತು ಈಗ, ಈಗ ಏಟಾಯ್ತು, ಅಲ್ಲಿಗೆ ಇವಳಿಗೆ ಸರೋಯ್ತು. ಈಗ ಅವ್ರ ಡ್ಯಾಡಿ ಪೂಜೆ ಮಾಡ್ತಾವ್ರೆ ಅಂತ ಬಂದು ಪೂಜೆ ಮಾಡ್ತೀನಿ ಅಂತ ಆಟ ಮಾಡ್ಕೊಂಡು ಕುಣಿತಾವಳೆ. ಈಗ ಅವ್ರು ಕೊಡ್ತಾ ಇಲ್ಲ, ಇವಳು ಬಿಡ್ತಾ ಇಲ್ಲ, ಸುತ್ತಾಡ್ತಾನೆ ಅವಳೆ. ಕೊನೆಗೂ ಒಂದು ಗಂಧದ ಗಡ್ಡಿ ಕೊಟ್ಟರು. ಪೂಜೆ ಮಾಡೋಕ್ಕೆ ರೆಡಿ ಆಯ್ತಾಳೆ ಈಗ. ಅವಳು ಅವ್ರ ಅಕ್ಕನೂ ನೋಡೋಣ ಹೆಂಗೆ ಪೂಜೆ ಮಾಡ್ತಾಳೆ ಅಂತ ನೋಡ್ತಾವಳೆ. ಈಗ ಮಾಡ್ತಾಳೆ ನೋಡಿ ಎಲ್ಲ ಕಡೆಗೂ ಪೂಜೆನ. ಈಗ ಗಂಧದ ಗಡ್ಡಿ ಹಸ್ಕೊಡು ಅಂತ ಬೇರೆ ಅವಳ ಡ್ಯಾಡಿಗೆ ಓಯ್ ಓಯ್ ಅಂತ ಹವಾಜ್ ಆಗ್ತಾವಳೆ. ಕೊನೆಗೂ ಡ್ಯಾಡಿ ಹಸ್ಕೊಡ್ಲಿಲ್ಲ. ಈಗ ಹಂಗೇನೆ ಪೂಜೆ ಮಾಡ್ತಾಳೆ ನೋಡ್ಕೊಳ್ಳಿ ಫ್ರೆಂಡ್ಸ್, ಹೆಂಗೆ ಮಾಡ್ತಾಳೆ ಅವಳು ಅಂತೇಳಿ. ರೆಡಿ ಆಯ್ತಾವಳೆ ಈಗ ಪೂಜೆಗೆ. ಅವಳು ನೋಡೋದೇ ಸರಿ, ಅವಳು ನೋಡೋಕ್ಕೆ ಇವಳು ಮಾಡೋಕ್ಕೆ ಪೂಜೆನ, ಅಷ್ಟೇ ಅವ್ರ ಕೆಲಸ ಅಕ್ಕ ತಂಗಿಯರ್ದು. ಈಗ ಮಾಡ್ತಾಳೆ ನೋಡಿ ಪೂಜೆನ ಹೊಸ್ಲುಗೆ.
ದೊಡ್ಡ ಮನುಷ್ಯ ಥರ ಈಗ ಎಲ್ಲ ಅದಕ್ಕೂ ಪೂಜೆ ಮಾಡಿಕೊಂಡು ಬರ್ತಾ ಇರೋದೆ ಅವಳಿಗೆ ಕೆಲಸ. ಈಗ ಅವಳಿಗೆ ಕೊನೆಗೂ ಗೊತ್ತಾಯಿತು ನನಗೆ ಗಂಧದ ಕಡ್ಡಿ ಹಸ್ಕೊಡ್ಲಿಲ್ಲ ಅಂತ. ಮತ್ತು ಹೋಯ್ತವಳೆ ಹಸ್ಕೊಡು ಅಂತ. ಇವಳು ಇವ್ರ ಅಕ್ಕನ ಹಸ್ಕೊಡ್ತೀನಿ ಅಂತ ಅಂದ್ಬಿಟ್ಟು ಈಸ್ಕೊಬಿಟ್ಟು ಬೇರೆ ಕಾಗೆ ಹಾರಿಸ್ತಾಳೆ. ಆದರೂ ಹೋಗಲಿ ನಮ್ಮಕ್ಕ ಅಲ್ವಾ ಅಂತಂದ್ಬಿಟ್ಟು ದೊಡ್ಡ ಮನ್ಸು ಮಾಡಿ ಕೊಟ್ಲು ಅವಳ ಕೈಗೆ, ತಗೋ ಹಸ್ಕೊಡು ಅಂತಂದ್ಬಿಟ್ಟು. ಈಗ ಹಸ್ತಾಳೆ ನೋಡಿ ಈಗ. ಅಷ್ಟೇ ಅವಳು ಹಸೋದು. ಕಾಗೆ ಆರಿಸಿದ್ಲು, ಇವಳು ಆರಿಸ್ಕೊಂಡ್ಲು. ಈಗ ಮತ್ತೆ ಪೂಜೆ ಮಾಡ್ತಾವಳೆ, ಕಾಗೆ ಆರಿಸಿದ್ಲಲ್ಲ ಅಂತ ಅಂದ್ಬಿಟ್ಟು. ಈಗ ಅವ್ರ ಡ್ಯಾಡಿ ಜೊತೆ ಸೇರ್ಕೊಂಡು ಪೂಜೆ ಮಾಡ್ತಾವಳೆ. ಇವಳು ಹೆಂಗೆ ಮಾಡ್ತಾವಳೆ ಅಂತ ನೋಡ್ತಾವಳೆ ಅಷ್ಟೇ. ಈ ಫಸ್ಟ್ ಸ್ಟೆಪ್, ಪೂಜೆ ಮಾಡುವ ಮೊದಲನೇ ವಿಧಾನ. ಈಗ ಎರಡನೇ ವಿಧಾನ ಏನು ಅಂತಂದರೆ ಪ್ರದಕ್ಷಿಣೆ ಹಾಕೋದು. ನೋಡಿ, ಈ ಥರ ಪ್ರದಕ್ಷಿಣೆ ಹಾಕಬೇಕು. ಎಲ್ಲರೂ ಕಲ್ತ್ಕೊಳ್ಳಿ ಇದೇ ಥರ ಪ್ರದಕ್ಷಿಣೆಗಳನ್ನ ಹಾಕೋದು. ಇವಳಿಗೆ ನಗ, ಏನು ಹಿಂಗೆ ಸುತ್ತಾಡ್ತಾಳಲ್ಲ ಅಂತ ಅಂದ್ಬಿಟ್ಟು. ಈಗ ಅವ್ರ ಅಮ್ಮನಿಗೆ ಹೋಗಿ ಹೇಳ್ತಾವಳೆ, ಅಮ್ಮ ಅಪ್ಪನ ಥರ ಪ್ರದಕ್ಷಿಣೆ ಹಾಕ್ತಾವಳೆ ಅಂತ ಹೇಳ್ಬಿಟ್ಟು. ಮತ್ತೊಂದು ಸರಿ ಪೂಜೆ. ಸರಿ ಹೋಯ್ತು. ಇನ್ನು ಮಾಡ್ತಾ ಇರೋದೆ, ಹಾಕ್ತಾ ಇರೋದೆ ಪ್ರದಕ್ಷಿಣೆನ, ಮಾಡ್ತಾ ಇರೋದೆ ಪೂಜೆನ ಅನ್ನೋ ಥರ. ಸಾಕು ಸುತ್ತಿದ್ದು ಅಂತಂದ್ಬಿಟ್ಟು ಈಗ ಹೋಯ್ತಾಳೆ ಒಳಗೆ. ಆಯಿತು, ಪೂಜೆ ಎಲ್ಲ ಮುಗೀತು ಕಣಪ್ಪ. ಈಗ ಕೊನೆಗೆ ಹೆಂಗೋ ಸದ್ಯ ಅಂತ ಅಂದ್ಕೊಂಡು ಹೋದ್ಲು. ಆಯಿತು, ಇದೆಲ್ಲ ಪೂಜೆ ಪುನಸ್ಕಾರ ಎಲ್ಲ ಮುಗೀತು. ಈಗ ನಾನು ಅದಕ್ಕೆ ಹೇಳಿದ್ದು ಸ್ಟಾರ್ಟಿಂಗಲ್ಲೇ, ಈ ಎರಡು ಮಕ್ಕಳುಗಳು ನಮ್ಮ ಮನೆಯ ಒಂದೊಂದು ಒಂದೊಂದು ಮುತ್ತುಗಳು ಅಂತ. ಸೊ ಅದಕ್ಕೆ ಕರೆಕ್ಟ್ ಎಕ್ಸಾಂಪಲ್ ಈಗ ತೋರಿಸಿದ್ದೀನಿ ನೋಡಿ. ಅದಕ್ಕೇ ಅವರು ಒಂದೊಂದೂ ಒಂದೊಂದು ಮುತ್ತುಗಳು. ಇವರೊಂಥರ ಆದರೆ ಅವರೊಂಥರ. ಈಗ ಸುಸ್ತಾಯಿತು, ಬತ್ತಾವಳೆ ಈಗ ವಾಪಸ್ಸು. ಈಗ ನೆಕ್ಸ್ಟ್ ಬಂದು ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇರೋದು. ಈಗ ಇವಳು ಬೇರೆ ಗಂಧದ ಕಡ್ಡಿ ಇಸ್ಕೊಂಡು ಅವ್ರ ಡ್ಯಾಡಿಗೆ ಕೊಟ್ಬಿಟ್ಟು ಬತ್ತಾವಳೆ. ಈಗ ನೆಕ್ಸ್ಟ್ ಬಂದು ಈಗ ಅರ್ಶಿನ ಕುಂಕುಮ ತಗೊಳ್ಳೋ ಕಾರ್ಯಕ್ರಮ. ಈಗ ಅವಳು ನಾರಿ ಮುತ್ತೈದೆ ಥರ ಅರ್ಶಿನ ಕುಂಕುಮ ಯಾರು ಫಸ್ಟ್ ಇಟ್ಕೋತಾರೋ ಗೊತ್ತಿಲ್ಲ, ನಾನಂತೂ ಇಟ್ಕೋಬೇಕು ಅಂತ ಇಟ್ಕೊಂತವಳೆ. ಅಲ್ಲಿಗೆ ಅವರು ಮುಗೀತು, ಅಲ್ಲಿಗೆ ಸಮಾಧಾನ. ಪೂಜೆ ಮಾಡಿದ್ಕೂ ಸಾರ್ಥಕ ಅನ್ನೋ ಥರ ಅರ್ಶಿನ ಕುಂಕುಮ ಎಲ್ಲ ಜೋರಾಗಿ ಇಟ್ಕೊಂಡ್ಲು. ನಾನು ಮಾತ್ರ ಇಟ್ಕೋಬೇಕಾ ಅಂತ ಅಂದ್ಬಿಟ್ಟು ಅವ್ರ ಅಕ್ಕಂಗೂ ಬೇರೆ ಇಡಕ್ಕೆ ಹೋಯ್ತವಳೆ. ಅವಳು ಮೊದಲೇ ಇಡಿಸ್ಕೊಳ್ಳೋದಿಲ್ಲ, ಅವರೇನಿದ್ರು ಸುಮ್ಮನೆ ನೋಡೋದಷ್ಟೇ ಅವ್ರ ಕಾರ್ಯಕ್ರಮ. ತಲೆಗೆ ಇಟ್ಕೊಂಡ್ಲು ನೋಡಪ್ಪ, ಅವ್ರ ಅಣ್ಣ ಅಕ್ಕನ ಗಿಡ ಬಂದ್ರೆ ತಲೆಗೆ ಇಟ್ಕೊಂಡು ಬತ್ತವಳೆ. ಅವ್ರ ಅಮ್ಮ ಅವಳು ರೋದನೆ ನೋಡೋಕ್ಕಾಗದೆ ಅವರೇ ಇಡ್ತವ್ರೆ. ಅರ್ಶಿನ ಕಿವಿಗಿಟ್ಟು ಇಬ್ರಿಗೂ ಇಟ್ಟರು. ಅಲ್ಲಿಗೆ ಸಮಾಧಾನ. ಇವಳಿಗಂತೂ ಇನ್ನೂ ಸಮಾಧಾನ ಆಗಲಿಲ್ಲ, ಇನ್ನೊಂದು ಚೂರು ಕುಂಕುಮ ಇಟ್ಟರು. ಬಾಯ್ ಬಾಯ್ ಅಷ್ಟೇ. ಈಗ ಸ್ಲಿಪ್ಪರ್ ಹಾಕೋತವ್ರೆ ನಮ್ಮ ಜೊತೆ ಬರೋಕ್ಕೆ ಮನೆಗೆ. ಈಗ ಎರಡು ಸ್ಲಿಪ್ಪರ್ ಅವೆ. ಈಗ ಅವಳದು ದೊಡ್ಡವಳ್ದು ರಿತಿಕ್ಷನ್ ಚಪ್ಪಲಿ. ಈಗ ನೋಡಿ ಒಬ್ಬರು ಒಂದೊಂದು ಇಟ್ಕೊಂಡು ಕೂತವ್ರೆ. ಈಗ ನಾನೊಂದು ಹಾಕೋತೀನಿ, ನಾನೊಂದು ಹಾಕೋತೀನಿ ಅಂತ. ಈಗ ಇವಳು ಕೊನೆಗೆ ಒಂದೇ ಸ್ಲಿಪ್ಪರ್ ಹಾಕೊಂಡು ನಡೀತಾವಳೆ ನಮ್ಮ ಜೊತೆ ಬರ್ತೀನಿ ಅಂತ ಅಂದ್ಬಿಟ್ಟು ಮನೆಗೆ. ಅಲ್ಲಿಗೆ ನಮ್ಮ ಮನೆಯ ಮುತ್ತುಗಳ ಕತೆ ಮುಗೀತು. ಇಷ್ಟೇ ನಮ್ಮ ಮುತ್ತುಗಳ ಕತೆ. ಅದು ನೆಕ್ಸ್ಟ್ ವೀಡಿಯೋಗಳಲ್ಲಿ ಸಿಗ್ತೀವಿ ಅಂತ ಹೇಳ್ತಾ, thanks for watching, like, share and subscribe.